ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು bandur kuri ಮರಿಗಳು, ಕಿರ್ಗಾಲ್ ಸಂತೆದಿದು. ಯಾರಾದರೂ ಬೇಕು ಅನ್ನೋರಿಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರ ಕಾಂಟ್ಯಾಕ್ಟ್ ಮಾಡಿ. ಅಥವಾ ಎವ್ರಿ ಸ್ಯಾಟರ್ಡೆ ಇಲ್ಲಿ ಸಂತೆ ನಡೆಯುತ್ತೆ. ನೋಡ್ಬೋದು, ಇವೆಲ್ಲ ಪ್ಯೂರ್ bandur ಮರಿಗಳು. ನೋಡ್ಬೋದು ಎಷ್ಟು ಮರಿ ಇದಾವೆ ಅಂತ ಎಲ್ಲ ಅವ್ರದ್ದು. ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನೋಡ್ಬೋದು ಸಂತೆ ತುಂಬ ಬಂದಿದ್ದಾವೆ ಇವತ್ತು. ಇವೆಲ್ಲ ಮರಿಗಳು, ಇವು ಕ್ರಾಸ್ ಇದ್ದಾವೆ, ಪ್ಯೂರ್ bandur, ನಾಟಿ ಮರಿ. ಈ ಕಡೆ ಎಲ್ಲ ಕುರಿಗಳು ಇರ್ತಾವಲ್ಲೇ, ಈ ಕಡೆ ಎಲ್ಲ ಟಗರುಗಳು ಅಲ್ಲಿ ಕೆಳಗಡೆ. ಇವೆಲ್ಲ ಮರಿಗಳಿವೆ ಇಲ್ಲಿ. ಇವಿಷ್ಟು ಕೂಡ ನೋಡ್ತಾ ಇರೋವು ಒಬ್ರದನೇ ಇವು. ಇವೆಲ್ಲ ಪ್ಯೂರ್ bandur, ಅವು ಕ್ರಾಸು.
ಈ ಮರಿಗಳಿಗೆಲ್ಲ 2.5ರಿಂದ 3 ತಿಂಗಳಾಗಿರುತ್ತೆ ಅಷ್ಟೇ. ಈಗ ನೋಡ್ಬೋದೆಲ್ಲ ಒಳ್ಳೆ ಅಟ್ರಾಕ್ಟಿವ್ ಆಗಿದ್ದಾವೆ. ತಗೊಂಡೋದ್ಮೇಲೆ ಸ್ವಲ್ಪ ಹಾಲು ಕುಡಿಸ್ಬೇಕಾಗುತ್ತೆ ಅಷ್ಟೇ, ಯಾಕೆಂದರೆ 2.5ರಿಂದ 3 ತಿಂಗಳಾಗಿರೋದ್ರಿಂದ ಮೇವು ಕೂಡ ತಿಂತವೆ. ಏನ್ ನೋಡ್ಬೋದು, ಈ ಮರಿಗಳೆಲ್ಲ ಸ್ವಲ್ಪ ಕ್ರಾಸ್ ಇದಾವೆ, bandur ಕ್ರಾಸ್ ಇವೆಲ್ಲ. ಇವೆಲ್ಲ 9,000ದಿಂದ 13,000 ರೇಂಜಲ್ಲಿ ಇದಾವೆ ಇವು. ಚಿಕ್ಕ ಮರಿ ಆದರೆ 9,000 8,000 ಸಿಗ್ತವೆ. ಸ್ವಲ್ಪ ದೊಡ್ಡವಾದರೆ 12-13 ಸಾವಿರ ಆಗ್ತವೆ. ಬಟ್ ಮಾಂಸಕ್ಕಾದ್ರೆ ಇವು ತುಂಬ ಒಳ್ಳೆಯ ಬ್ರೀಡ್ ಇದು, ಏಕೆಂದರೆ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ, ಮಾಂಸ ಕೂಡ ತುಂಬ ಟೇಸ್ಟ್ ಇರುತ್ತೆ. ಇದು ಕ್ರಾಸ್ ಬ್ರೀಡ್ ಆಗಿರೋದ್ರಿಂದ ನೋಡ್ಬೋದು, ಇವೆಲ್ಲ ಮರಿಗಳು ಹುಲ್ ತಿಂತಿದ್ದಾವೆ, ಒಂದಷ್ಟು ಆಲ್ರೆಡಿ ತಿಂದ್ಬಿಟ್ಟು ನಿಂತಿದ್ದಾವೆ. ಸೊ ಈ ಥರ ಹೆಲ್ದಿಯಾಗಿರೋ ಮರಿಗಳನ್ನ ನೀವು ನೋಡಿ ತಗೊಳ್ಬೇಕು. ಸೊ ಹಾಗಾಗಿ ನನ್ನ ಅಭಿಪ್ರಾಯ ಏನಂದರೆ, ಸಂತೆಗೆ ವಿಸಿಟ್ ಮಾಡಿ ನೀವು. ಅಥವಾ ಈಗ ನಾನು ನಂಬರ್ನ ಇಲ್ಲಿ ಕೊನೆಯಲ್ಲಿ ವೀಡಿಯೋ ಕೊನೆಯಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವ್ರ ಮನೆ ಹತ್ರನೇ ಹೋಗಿ, ಮನೆ ಹತ್ರ ಅವರು ಬಿಟ್ಟು ತೋರಿಸ್ತಾರೆ, ಅಂದರೆ ಮರಿ ಹೆಲ್ದಿಯಾಗಿದೆಯಾ ಹೇಗೆ ಅಂತ ನೋಡಿ ನೀವು ತಗೊಳ್ಬೋದು. ಏಕೆಂದರೆ ತಗೊಂಡು ಹೋದ್ಮೇಲೆ ಸತ್ತೋಯ್ತು ಆ ಥರ ಎಲ್ಲ ಏನು ಕಂಪ್ಲೇಂಟ್ ಇರಲ್ಲ, ಏಕೆಂದರೆ ನೀವೇ ಕಣ್ಣಾರೆ ನೋಡಿರ್ತೀರಿ ಹೆಲ್ದಿಯಾಗಿದೆಯಾ ಹೇಗೆ ಅಂತ. ಹಾಗೆ ನಮ್ಮ ಹಳ್ಳಿಕಾರ್ ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರಾದರೂ ಮರಿಕೊಳ್ಬೇಕು ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ನೋಡ್ಬೋದು, ಇವ್ರು ಒಬ್ಬರ ಹತ್ರನೇ 30 ಮರಿ ಬೇಕಿದ್ರು ಸಿಗ್ತವೆ ಇವ್ರ ಹತ್ರ. ಕ್ರಾಸ್ ಬ್ರೀಡ್ ಸಿಗುತ್ತೆ, bandur ಪ್ಯೂರ್ bandur ಅಂದರೆ ಒಂದು 10 ಮರಿ ತನಕ ಸಿಗುತ್ತೆ. ಕ್ರಾಸ್ ಬ್ರೀಡ್ ಮರಿ ಅಂದರೆ 30-40 ಬೇಕಿದ್ರೆ ಸಿಗುತ್ತೆ. ಈಗ ಡಿಸ್ಪ್ಲೇ ಆಗ್ತಿರೋ ನಂಬರ್ ಇದು ಈ ಮರಿಗಳು ಓನರ್ದು. ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಅವ್ರ ಊರು ಕೂಡ ಕಿರ್ಗಾವಲ್ ನಿಯರೇ ಇರೋದು. ಕಿರ್ಗಾವಲಿಂದ ಒಂದು 4ರಿಂದ 5 ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಮನೆ ಹತ್ರ ಹೋದ್ರೂ ಮರಿಗಳು ಸಿಗ್ತವೆ. ಹಾಗೆ ಈಗ ನೋಡ್ತಾ ಇರೋದು ಪ್ಯೂರ್ bandur ಮರಿ, ಹೆಣ್ಣು ಮರಿ ಇದು. ಇದು ಸಂತೆಲೇ 12,000 ಸೇಲ್ ಆಗಿದೆ, 12,000ಕ್ಕೆ. ಇದು ಹೆಣ್ಣು ಮರಿ, ಇದು ಪ್ಯೂರ್ ಬ್ರೀಡ್ ಇದು. ಸೊ ಯಾರಾದರೂ ಹೆಣ್ಣು ಮರಿ ಬೇಕು ಅಂದ್ರೂ ಕೂಡ ಸಿಗುತ್ತೆ ಅವ್ರ ಹತ್ರ. ಮಾಗ್ನಹಳ್ಳಿ ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕಂಪ್ಲೀಟ್ ಅಡ್ರೆಸ್ ಕೊಡ್ತಾರೆ ಅವರು.